ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿನ್ನೆ ವಿಡಿಯೋ ಬರಲಿಲ್ಲ, ಆದ್ರೆ ಶಾರ್ಟರೇ ಹಾಕೋಣ ಅಂತ ತಿಳ್ಕೊಂಡು ಬಹಳ ಲೇಟ್ ಆಗಿತ್ತು ರೀ. ಹೀಗಾಗಿ ವಿಡಿಯೋನ ಅಪ್ಲೋಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಒಂದೆರಡು ಶಾರ್ಟ್ಸನ್ನು ಹಾಕಿದೆ. ಎಷ್ಟು ಜನರು ನೋಡಿದ್ರು ಇಲ್ಲ ಗೊತ್ತಾಗಲಿಲ್ಲ. ಭಾಳ ಮಂದಿ ನೋಡಿಲ್ಲ ಅಂತ ಅನ್ಕೋತೀನಿ, ಯಾಕಂದ್ರೆ ನೋಡಿದ್ರೆ ರೆಸ್ಪಾನ್ಸ್ ಅಂತೂ ಇದ್ದೇ ಇರ್ತದೆ. ಇರಲಿ, ಈಗ ಇವತ್ತು ನೋಡ್ಲಿಕತ್ತಿದ್ದು ಇವತ್ತಿನ ರಂಗೋಲಿ. ಮುಂಜಾನೆಯ ಸೊಬಗು, ಅದ್ರ ಜೊತೆ ಜೊತೆಗೆ ರಂಗೋಲಿ, ಅದರ ಜೊತೆ ಜೊತೆಗೆ ಒಂದು ಮುಂಜಾನೆಯ ಮಾತು ಇತ್ತು ಅಂತಂದ್ರೆ ಏನೋ ಒಂದು ಥರ ಖುಷಿ, ಹೌದಲ್ಲೇನ್ರಿ? ಹಂಗಿದ್ರೆ ಒಂದು ಮುಂಜಾನೆಯ ಮಾತನ್ನು ಹೇಳ್ಕೋತ ಇವತ್ತಿನ ವಿಡಿಯೋ ಹಂಗೆ ರಂಗೋಲಿ ಮತ್ತು ಇವತ್ತೇನು ಸ್ಪೆಷಲ್ ಅಂತ ಹೇಳಿ ನೋಡೋಣಂತ್ರಿ. ಪರಿಶ್ರಮ ಮತ್ತು ಶಿಸ್ತು. ಪರಿಶ್ರಮ ಮತ್ತು ಶಿಸ್ತು ಎಂತಹ ಪ್ರತಿಭೆಯನ್ನು ಕೂಡ ಸೋಲಿಸಬಲ್ಲದು ಎಂಬುದನ್ನು ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ನಾವು ಯಶಸ್ವಿಯಾಗಬಲ್ಲೆವು. ಖರೆ ಅದ ನೋಡ್ರಿ, ಸಣ್ಣ ಮಕ್ಕಳು ಇದ್ದಾಗೆ ನಾವು ಶಿಸ್ತನ್ನು ಕಲಿಸ್ಬೇಕ್ರಿ ಮಕ್ಕಳಿಗೆ. ಅದಕ್ಕೆ ನಾವು ಯಾವಾಗಲೂ ಮಕ್ಕಳಿಗೆ ಫಸ್ಟ್ ಡಿಸಿಪ್ಲಿನ್ ನೆಕ್ಸ್ಟ್ ಸ್ಟಡಿ ಅಂತ ಹೇಳ್ತೀವಿ. ಅದಕ್ಕೆ ಡಿಸಿಪ್ಲಿನ್ ಫಸ್ಟ್, ಸ್ಟಡಿ ನೆಕ್ಸ್ಟ್. ಅದಕ್ಕೆ ಮಕ್ಕಳಿಗೆ ನಾವು ಮೊದಲು ಶಿಸ್ತನ್ನು ಕಲಿಸ್ಬೇಕ್ರಿ. ಮಕ್ಕಳು ಯಾವ ಥರನಾಗಿ ಡ್ರೆಸ್ ಇಟ್ಕೋಬೇಕು, ಯಾವ ಥರನಾಗಿ ಬುಕ್ಸ್ ಇಟ್ಕೋಬೇಕು, ತಮ್ಮ ವಸ್ತುಗಳನ್ನು ಯಾವ ಥರನಾಗಿ ತೆಗೆದು ಇಟ್ಕೋಬೇಕು ಅನ್ನೋದನ್ನು ಕಲಿಸಿದ್ವಿ ಅಂತಂದ್ರೆ ಫಸ್ಟ್ ಶಿಸ್ತು ಬರ್ತದೆ, ನೆಕ್ಸ್ಟ್ ಸ್ಟಡಿ ಅಂತೂ ಇದ್ದೇ ಇರ್ತದೆ, ತಾನಾಗೆ ಬರ್ತದೆ ನೋಡ್ರಿ. ಅಷ್ಟು ಡಿಸಿಪ್ಲಿನಿಗೆ ಪವರ್ ಅದ. ಮತ್ತು ಈಗ ಹೇಳಿದ್ದು ಪರಿಶ್ರಮ ಮತ್ತು ಶಿಸ್ತು ಎಂತಹ ಪ್ರತಿಭೆಯನ್ನು ಕೂಡ ಸೋಲಿಸಬಲ್ಲದು ಎಂಬುದನ್ನು ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ನಾವು ಯಶಸ್ವಿಯಾಗಬಲ್ಲೆವು. ಜಾಣ್ಮೆ ಇದ್ದರೆ ಸಾಲದು, ತಾಳ್ಮೆಯೂ ಇರಬೇಕು. ಕೌಶಲ್ಯವಿದ್ದರೆ ಸಾಲದು, ಕರುಣೆಯೂ ಇರಬೇಕು. ಎಷ್ಟು ಚಂದ ನೋಡ್ರಿ ಇವು. ಓದಲಿಕ್ಕೆ ಒಂದು ಲೈನು ಎರಡು ಲೈನು ಅಷ್ಟ ಅನಿಸಿದ್ರೂ ಕೂಡ ಎಷ್ಟು ಅರ್ಥಪೂರ್ಣವಾಗಿರ್ತಾವ ಅಂತಂದ್ರೆ, ಯಾವುದೋ ಒಂದು ಗಾದೆ, ಒಂದು ಥಾಟ ಅದು ಸುಮ್ಮನೆ ಇರಂಗಿಲ್ರಿ. ಒಂದು ಹತ್ತು ಜನರೊಳಗೆ ಒಬ್ಬರಿಗೆ ಅನ್ವಯ ಆಗುವಂಥದ್ದೇ ಇರ್ತದದು. ಯಾವುದೇ ಆಯಿತು, ಎಲ್ಲ ಇವೆಲ್ಲ ಥಾಟ್ಸ್ ಏನವಲ್ಲ ಅನುಭವಿಗಳೇ ಬರೆದದ್ದು. ಇವು ತಮಗೆ ಅನುಭವ ಆಗಿದ್ದನ್ನು ಒಂದು ಖುಷಿಯಲ್ಲಿನೂ ಬರಿಬೋದು, ಒಂದು ದುಃಖದಲ್ಲಿಯೂ ಬರಿಬೋದು. ಅಂದ್ರೆ ಇವು ಎರಡರಿಂದಾನೇ ಕೂಡಿರ್ತಾವ ನೋಡ್ರಿ ನೀವು. ಪ್ರತಿಯೊಂದು ಥಾಟ್ಸು ಅಷ್ಟು ಅರ್ಥಪೂರ್ಣವಾಗಿರ್ತಾವ ನೋಡ್ರಿ. ಇವತ್ತಿನ ರಂಗೋಲಿ ಹ್ಯಾಂಗಾಗ್ಯದ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ.
ಮತ್ತು ಇಷ್ಟು ಚಂದ ರಂಗೋಲಿ ನೋಡ್ರಿ, ಒಂದೆರಡು ಸರಿ ನೋಡ್ರಿ. ಯಾಕೆ ಇಷ್ಟು ಹೇಳಲಿಕತ್ತೀನಿ ಅಂತ ಅಂತೀರಿ, ಹೇಳ್ತೀನಿ ರೀ, ಅದನ್ನೂ ಕೂಡ ಹೇಳ್ತೀನಿ. ರಂಗೋಲಿ ಮಾತ್ರ ಸೂಪರಾಗಿ ಆಗ್ಯದ, ಕಲರ್ ಫೀಲಿಂಗು ಸೂಪರಾಗಿ ಆಗ್ಯದ, ಎಲ್ಲ ಚಂದದ. ನಿಮಗನಿಸ್ತದ ಈ ರಂಗೋಲಿ ಸಂಜೆವರೆಗೂ ಇರ್ತಿರಬಹುದು ಅಂತ ಅನಿಸ್ತದ. ಹೆಚ್ಚಾಗಿ ನಮ್ಮನೆ ಮುಂದಿನ ರಂಗೋಲಿ ನೆಕ್ಸ್ಟ್ ಡೇವರೆಗೂ ಹಿಂಗೆ ಇರ್ತಾವ್ರಿ. ಆದ್ರೆ ಇವತ್ತಿನ ರಂಗೋಲಿ ಏನಾಗ್ಯದ ಅಂಥೇಳಿ ತೋರಿಸ್ತೀನಿ. ಇಷ್ಟು ರಂಗೋಲಿ ನೋಡ್ರಿ, ಇದು ಐದು ಹದಿನೈದಕ್ಕೆ ಅದು ಹಾಕೀನಿ ರಂಗೋಲಿ ನಾನು. ಐದು ಹದಿನೈದು ಟೈಮ್ ಆಗಿತ್ತು ರಂಗೋಲಿ. ಐದು ಹದಿನೈದರಿಂದ ಆರು ಹದಿನೈದು ಒಂದು ದೀಡ್ ತಾಸು ಇತ್ತು ರೀ, ಸಿಕ್ಸ್ ಫಾರ್ಟಿ ಫೈವ್ವರೆಗೂ. ಮುಂದೆ ನೋಡ್ರಿ ಸ್ಟಾರ್ಟ್ ಆಯಿತು ಮಳೆ. ಅಂದರೆ ಏನ್ರಿ, ಆರೂವರೆ ಆರು ನಲ್ವತ್ತಕ್ಕೆ ಸ್ಟಾರ್ಟ್ ಆಯಿತು ಜೋರೆ ಮಳೆ ರೀ. ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷದವರೆಗೂ ಇತ್ತು ನೋಡ್ರಿ ಮಳೆ. ಅಷ್ಟು ಜೋರು ಮಳೆ ಬಂತು ನೋಡ್ರಿ. ರಂಗೋಲಿ ಎಲ್ಲದ ಇದು ಎಷ್ಟು ಅರ್ಥವನ್ನು ತಿಳಿಸ್ತದ ಅಂತಂದ್ರೆ, ನಾವು ಭಾಳ ವಿಚಾರ ಮಾಡಿದ್ರೆ ಲೈಫ್ನು ತಿಳಿಸ್ತದ ರೀ. ಅಷ್ಟು ಭಾಳ ವಿಚಾರ ಮಾಡೋದು ಬ್ಯಾಡ್ರಿ, ನಾವು ತಿಳ್ಕೊಂಡಂಗದ. ಆದರೆ ಈಗ ರಂಗೋಲಿ ಹಾಕಿದ್ದು ಒಂದು ದೀಡ್ ಗಂಟೆ ಕಾಲ ಇತ್ತು. ಮುಂದೆ ನೋಡ್ರಿ ರಂಗೋಲಿ ಎಲ್ಲದ. ಇದು ನೋಡ್ರಿ ನಿನ್ನೆ ಗುರುವಾರದ ರಂಗೋಲಿ. ಗುರುವಾರ ಗುರುವಾರಕ್ಕೊಮ್ಮೆ ರಾಯರ ವೃಂದಾವನ ಹಾಕಿರ್ತೀನಿ, ನಿಮಗೆಲ್ಲ ಗೊತ್ತದ. ಮತ್ತು ಉಳಿದೆಲ್ಲ ರಂಗೋಲಿಗಳು ದಿನನಿತ್ಯದ ರಂಗೋಲಿಗಳೇ. ಗುರುವಾರಕ್ಕೊಮ್ಮೆ ಅಷ್ಟ ರಾಯರ ವೃಂದಾವನ ಹಾಕಿರ್ತೀನಿ, ಏನೋ ಮನಸ್ಸಿಗೆ ಆನಂದ. ಮತ್ತು ಚೈತ್ರ ಗೌರಿ ಪೂಜಾ ನೋಡ್ರಿ, ಬೆಳೆ ಎಷ್ಟು ಎತ್ತರ ಬಂದಾವ. ಚೈತ್ರ ಗೌರಿ ದರ್ಶನ ಇಷ್ಟಾದ್ಮೇಲೆ ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಇವತ್ತು ಒಂಚೂರು ಸ್ಪೆಷಲ್ ಮನಿ ಒಳಗೆ ನೋಡ್ರಿ, ಉಡಿ ತುಂಬಿದ ಅಕ್ಕಿ ಎಲ್ಲ ಇರ್ತಾವ, ಅವನ್ನ ಅಡುಗೆಗೆ ಬಳಸಿರ್ತೀನಿ ಹೆಚ್ಚಾಗಿ. ಅಂದರೂ ಒಂಚೂರು ಜಾಸ್ತಿ ಅದು ಅಂದ್ರೆ ಅವನ್ನ ಏನು ಮಾಡಿರ್ತೀನಿ ಅಂತಂದ್ರೆ ಎಲ್ಲ ಚೆಂದಾಗಿ ಆರಿಸಿ ತೊಳೆದು ಅವನ್ನ ಹಿಟ್ಟು ಹಾಕಿರ್ತೀನಿ ರೀ, ಅಕ್ಕಿ ಹಿಟ್ಟು. ಅದಕ್ಕೆ ಹೇಳೋದು ನೋಡಿ ನಿಮಗೆಲ್ಲ ಗೊತ್ತಾಗಿರ್ತದ. ಅಕ್ಕಿ ರೊಟ್ಟಿ ಮಾಡ್ಲಿಕತ್ತೀನಿ ರೀ. ಮತ್ತು ಪಾಲಕ್ ಪನ್ನೀರ್, ಪನ್ನೀರ್ ಬದಲಾಗಿ ಬಟಾಟಿ ಯೂಸ್ ಮಾಡ್ಲಿಕತ್ತೀನಿ. ಮೊನ್ನೆ ನಾನು ಪಾಲಕ್ ಪನ್ನೀರ್ ಮಾಡಿದ್ನಲ್ಲ, ಅವಾಗ ನಮ್ಮ ವೈಷ್ಣವಿಯವರು ಕಮೆಂಟ್ ಮಾಡಿದ್ರು, ಪನ್ನೀರ್ ಇರಲಿಲ್ಲ ಅಂದರೂ ನಡೀತದ ವೇದ, ಬಟಾಟಿ ಯೂಸ್ ಮಾಡಿರಿ ಅಂಥೇಳಿ. ನಾನು ಮೊದಲೇ ಆ್ಯಕ್ಚುಲಿ ಪನ್ನೀರ್ ತರ್ತಿದ್ದಿಲ್ಲ ರೀ, ಹಿಂಗೆ ಮಾಡ್ತಿದ್ದೆ. ಅದಕ್ಕೆ ಅದನ್ನು ಅವರು ನೆನಪಿಸಿ ಕೊಟ್ಟರು. ಅವ್ರಿಗೆ ನಾನು ಈ ವಿಡಿಯೋ ಮೂಲಕ thanks ಹೇಳ್ತೀನಿ. ಮೊದಲೆಲ್ಲ ನಾನು ಹಿಂಗೆ ಮಾಡ್ತಿದ್ದೆ ರೀ.
ಒಂದು ಮೂರ್ನಾಲ್ಕು ಬಟಾಟಿ ಕುದಿಲಿಕ್ಕೆ ಇಟ್ಟೀನಿ. ಭಾಳ ಕುದಿಸ್ಬಾರ್ದ್ರಿ, ಅವು ಭಾಳ ರಾಡಿ ಹಂಗೆ ಆಗ್ಬಾರ್ದು, ಇನ್ನೂ ಸ್ವಲ್ಪ ಬಿರುಸಿರ್ತಾವ. ಅಂದ್ರೆ ಕುದ್ದಿರ್ಬೇಕು. ಇನ್ನೊಂದು ಕುದಿ ಆದ್ಮೇಲೆ ತೆಗಿತೀವಿ ಪಲ್ಯಕ್ಕೆ ಅಂತಿರ್ತೀವಲ್ಲ, ಆವಾಗ ತೆಗಿಬೇಕ್ರಿ. ಅಂದ್ರೆ ಇನ್ನೊಂದು ಚೂರು ಬಿರುಸಿರ್ತಾವ, ಅವಾಗ ತೆಗೆದು ಅವನ್ನೇನದ ಹೆಚ್ಚಿಟ್ಟುಕೊಳ್ಳೋದು. ನಮ್ಗೆ ದೊಡ್ಡ ಬೇಕಂದ್ರೆ ದೊಡ್ಡ ಶೇಪ್, ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಹೆಚ್ಚಿಟ್ಕೊಳ್ಳೋದು. ಈಗ ಬಟಾಟಿ ಮೇಲಿಂದ ಎಲ್ಲ ಸಿಪ್ಪೆ ತೆಗೆದು ನಾನು ಅಕ್ಕಿ ಹಿಟ್ಟನ್ನು ಬಿಸಿನೀರೊಳಗೆ ನಾದ್ಕೋತೀನಿ ರೀ. ಅಕ್ಕಿ ಹಿಟ್ಟೊಳಗೆ ಏನದ ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆ ಹಾಕಿ ಬಿಸಿನೀರು ಹಾಕಿ ನಾದ್ಕೊಳ್ಳೋದು. ಈಗ ಪಾಲಕ್ ಪನ್ನೀರ್ ಪನ್ನೀರ್ ಬದಲಾಗಿ ಬಟಾಟಿ, ಪಾಲಕ್ ಬಟಾಟಿ ಪಲ್ಯಕ್ಕೆ ಒಗ್ಗರಣೆ ಹಾಕ್ಲಿತ್ತೀನಿ ರೀ. ಹಂಗೆ ಬಟಾಟಿನೂ ಹೆಚ್ಕೊಳಗತ್ತೀನಿ. ಒಗ್ಗರಣೆ ಒಳಗೇನದ ಒಂದು ಸ್ಪೂನ್ ಎಣ್ಣೆ, ಜೀರಿಗೆ, ಸಾಸಿವೆ, ಅರ್ಶಿನ ಪುಡಿ, ಇಂಗು, ಕರಿಬೇವು ಹಾಕಿ ಈ ಬಟಾಟಿ ಏನು ಹೆಚ್ಚಿಟ್ಕೊಳಗತ್ತೀನಲ್ರಿ, ಅವನ್ನ ಎಲ್ಲ ಬಟಾಟಿ ಈ ಒಗ್ಗರಣೆ ಒಳಗೆ ಹಾಕಿ ಚೆಂದಾಗಿ ಕೈ ಆಡಿಸ್ಕೊಳ್ಳೋದು ನೋಡ್ರಿ. ಅಷ್ಟೂ ಚೆಂದಾಗಿ ಮಿಕ್ಸ್ ಆದಮೇಲೆ ಪಾಲಕ್ ಏನದ ಮಿಕ್ಸಿಗೆ ಹಾಕಿಲ್ಲ. ಮತ್ತು ಇನ್ನೊಂದು ಪಾಲಕ್ ಮಿಕ್ಸಿಗೆ ಹಾಕಬೇಕಾದ್ರೆ ನಾ ಏನು ಮಾಡಿದೆ, ಅದರೊಳಗೆ ಒಂದು ಮೂರು ನಾಲ್ಕು ಹಸಿ ಮೆಣಸಿನ್ಕಾಯಿ ಹಾಕೀನಿ. ನೀವು ಒಬ್ಬೊಬ್ಬರು ಹಸಿ ಮೆಣಸಿನ್ಕಾಯಿ ತಿಂತಿರಂಗಿಲ್ಲ, ಅವ್ರೇನು ಮಾಡಬೇಕು, ಒಣ ಮೆಣಸಿನ್ಕಾಯಿ ಹಾಕ್ಬೋದು ಅಥವಾ ಖಾರ ಪುಡಿ ಹಾಕ್ಬೋದು, ಬರೀ ಖಾರ ಪುಡಿ. ಮತ್ತು ಮಸಾಲೆ ಪುಡಿ ಬೇಕೇ ರೀ. ಇದು ಯಾವುದೋ ಪಾಲಕ್ ಯೂಸ್ ಮಾಡಿದ್ರೆ ಉಳ್ಳಾಗಡ್ಡಿ ಬೆಳ್ಳುಳ್ಳಿ ಹಾಕಿದ್ರೆ ಭಾಳ ಟೇಸ್ಟ್ ಆಗ್ತದೆ. ಆದ್ರೆ ಕೆಲವೊಂದು ದಿವಸ ನಾವು ಬೆಳ್ಳುಳ್ಳಿ ಉಳ್ಳಾಗಡ್ಡಿ ತಿನ್ನಂಗಿಲ್ಲಲ್ಲ, ಹೀಗಾಗಿ ಇವತ್ತು ಕೂಡ ನಾನು ಹಾಕಿಲ್ಲ ನೋಡ್ರಿ. ನೀವು ಬೇಕಂದ್ರೆ ಹಾಕೋರಿ, ಟೇಸ್ಟ್ ಆಗ್ತದೆ. ಇದನ್ನು ಕೂಡ ಭಾಳ ಟೇಸ್ಟಾಗಿತ್ತು. ನಮ್ಮ ಮನೆಯೊಳಗೆ ಮಕ್ಕಳು ಹುಡುಗರು ಎಲ್ಲರೂ, ನಮ್ಮ ಮನೆಯವರು ಎಲ್ಲರೂ ಇಷ್ಟಪಟ್ಟರು, ನನಗೂ ಕೂಡ ಇಷ್ಟ ಆಯಿತು. ಇದು ನೋಡ್ರಿ, ಅನ್ನಕ್ಕೂ ಬರ್ತದ, ಚಪಾತಿಗೆ ಬರ್ತದ, ದೋಸಾಕ್ ಬರ್ತದ, ಇಡ್ಲಿಗೂ ಬರ್ತದ್ರಿ, ಎಲ್ಲದಕ್ಕೂ ಬರ್ತದ್ರಿ, ಭಕ್ರಿಗೆ ಬರ್ತದ. ಅದಕ್ಕೇನದ ಇದನ್ನು ಒಂದು ಸರಿ ಟ್ರೈ ಮಾಡಿ ಹ್ಯಾಂಗಾಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ನಾಳೆ ಶನಿವಾರ ಹನುಮ ಜಯಂತಿ ಅದ. ಹನುಮ ಜಯಂತಿ ದಿವಸ ಏನು ಮಾಡಬೇಕು ಅಂತಂದ್ರೆ, ಪಾನಕ ಕೋಸಂಬರಿ ಅಂತೂ ಮನೆ ಒಳಗೆ ಮಾಡೇ ಇರ್ತೀವಿ. ಚೈತ್ರ ಗೌರಿಗೂ ನೈವೇದ್ಯ ಆಗ್ತದ, ಹನುಮಂತ ದೇವರಿಗೂ ನೈವೇದ್ಯ ಆಗ್ತದ. ಅದರ ಜೊತೆ ಜೊತೆಗೆ ಹನುಮಂತ ದೇವರ ದೇವಸ್ಥಾನಕ್ಕೆ ಮಾತ್ರ ದರ್ಶನ ಕೊಡೋದು ಬಿಡ್ಲಿಕ್ಕೆ ಹೋಗ್ಬೇಡ್ರಿ ಯಾವುದೇ ಕಾರಣಕ್ಕೂ. ಶನಿವಾರ ಬಂದದ, ಶನಿವಾರ ದಿವಸ ಹನುಮ ಜಯಂತಿ ಬರೋದು ಬಹಳ ರೇರ್. ಅದಕ್ಕೇನದ ದೇವಸ್ಥಾನಕ್ಕೆ ಹೆಂಗೂ ಶನಿವಾರಕ್ಕೊಮ್ಮಂತೂ ಎಷ್ಟೋ ಜನರು ಹನುಮಂತ ದೇವ್ರಿಗೆ ಹೋಗಿ ಬರತ್ತಿರ್ತೀರಿ. ಇದನ್ನು ಅನಾಯಾಸಾಗಿ ಹನುಮ ಜಯಂತಿನೇ ಬಂದ್ಬಿಟ್ಟದ, ಹೋಗಿ ಕಾಯಿ ಒಡಿಸ್ಕೊಂಡು ಬರೋದು ಬಿಡಬೇಡ್ರಿ. ಮತ್ತೇನಾದರೂ ನಿಮಗೆ ನೈವೇದ್ಯ ಮಾಡಿಸ್ಬೇಕು ಏನು ಹಿಂಗೆ ಇಚ್ಛಾ ಇತ್ತಂದ್ರೆ ನಾಳಿನ ದಿವಸ ಸ್ವೀಟ್ ತಗೊಂಡು ಹೋಗಿ ಅಲ್ಲೇ ಹನುಮಂತ ದೇವರಿಗೆ ನೈವೇದ್ಯ ಮಾಡಿ ಅಲ್ಲಿ ಬಂದವ್ರಿಗೆಲ್ರಿಗೂ ಕೊಟ್ರೆ ಇನ್ನೂ ಖುಷಿ ಆಗ್ತದೆ. ಅದು ಒಂಥರ ಏನೋ ಒಂದು ಖುಷಿ. ಅದು ಅಲ್ಲದೆ ಶನಿವಾರ ಹನುಮ ಜಯಂತಿ ಬಂದದ್ರಿಂದ ದಾನ ಧರ್ಮ ಮಾಡೋದ್ರಿಂದ ಇನ್ನೂ ಒಳ್ಳೆಯದು ನೋಡ್ರಿ. ಈಗ ಬಿಸಿನೀರು ಹಾಕ್ಕೊಂಡು ನಾದಿ ಇಟ್ಕೊಳಕತ್ತೀನಿ. ಮತ್ತು ಅಕ್ಕಿ ರೊಟ್ಟಿ, ಅಕ್ಕಿ ಭಕ್ರಿ ಏನವಲ್ರಿ, ಅಕ್ಕಿ ಹಿಟ್ಟಿನ ಭಕ್ರಿ, ಅಕ್ಕಿ ರೊಟ್ಟಿ ಅಂತ ಕರೆದ್ರೇ ಅದಕ್ಕೆ ಕರೆಕ್ಟಾಗಿ ಇದು ಅನಿಸ್ತದದು. ಇದು ನಮ್ಮ ಮನೆಯೊಳಗೆಲ್ಲ ಭಾಳ ಸೇರ್ತದ ಒಂದು. ಮತ್ತು ಈ ಅಕ್ಕಿ ರೊಟ್ಟಿ ಹೊಟ್ಟೆ ವಜ್ಜೆ ಆಗಂಗಿಲ್ರಿ, ಬಹಳ ಇಷ್ಟವಾದ್ದು ಇದು. ಈ ಬ್ಯಾಸ್ಗಿ ಒಳಗೆ ಹೇಳಿ ಮಾಡಿಸಿದ್ದು, ಯಾವಾಗ ಯಾವಾಗಾದ್ರೂ ಒಂದ್ಸರಿ ಮಾಡಲಿಕ್ಕೆ ನಡೀತದ. ಒಂದೊಂದು ಕಡೆ ಅಂತೂ ನಮ್ಮ ಸೈಡೆಲ್ಲ ಅಕ್ಕಿ ರೊಟ್ಟಿ ಭಾಳ ಕಡಿಮೆ ರೀ, ಜೋಳದ ರೊಟ್ಟಿನೇ ಜಾಸ್ತಿ ಮಾಡ್ತೀವಿ ನಾವು. ಅಕ್ಕಿ ರೊಟ್ಟಿ ಹಿಂಗೆ different taste ಬೇಕು ಅಂತಂದಾಗ ಅಕ್ಕಿ ರೊಟ್ಟಿ ಮಾಡ್ತೀವಿ ನೋಡ್ರಿ. ಈಗೇನದ ಸೇಮ್ ರೊಟ್ಟಿಗತೆನೇ ಬಡಿಯೋದು, ಬಟ್ ಆ ರೊಟ್ಟಿಗೆ ಈ ರೊಟ್ಟಿಗೆ ಏನು ಡಿಫ್ರೆನ್ಸ್ ಅಂದ್ರೆ ಇವು ಸ್ವಲ್ಪ ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ದಪ್ಪಾಗಿ ಮಾಡಬೇಕು. ಆದ್ರೆ ಜೋಳದ ರೊಟ್ಟಿ ಎಷ್ಟು ಬೇಕೋ ಅಷ್ಟು ತೆಳ್ಳಗೆ ಮಾಡ್ಬೋದು. ಅಕ್ಕಿ ರೊಟ್ಟಿ ದಪ್ಪ ಅಂತಂದ್ರೆ ಅಷ್ಟಲ್ರಿ, ಜೋಳದ ರೊಟ್ಟಿ ಥರಾನೇ, ಆದ್ರೆ ಸ್ವಲ್ಪ ದಪ್ಪು, ಸ್ವಲ್ಪ ದಪ್ಪ ಆಗ್ತಾವ ಅಷ್ಟೆ. ಅಕ್ಕಿ ರೊಟ್ಟಿ ಜೊತೆಗೆ ಪಾಲಕ್ ಬಟಾಟಿ ಪಲ್ಯ ಎಷ್ಟು ಟೇಸ್ಟ್ ಆಗಿತ್ತಂತೀರಿ, ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು. ನಾನು ಸ್ಕೂಲಿಂದ ಬಂದು ಊಟ ಮಾಡಿನೇ ವಾಯ್ಸ್ ಓವರ್ ಮಾಡ್ಲಿತ್ತೀನಿ, ಅದಕ್ಕೆ ಟೇಸ್ಟ್ ಹೆಂಗೆ ಆಗ್ಯದ ಅಂತ ತಿಳ್ಕೊಂಡು ನಿಮ್ಗೆ ಹೇಳಲಿಕತ್ತೀನಿ. ಮತ್ತು ನೀವು ಕೂಡ ಅಕ್ಕಿ ರೊಟ್ಟಿ ಮಾಡ್ತೀರಿ, ಇದ್ರೊಳಗೆ ಸಾಕಷ್ಟು ಟೈಪ್ ಬರ್ತಾವೆ, ನಾನು ಒಂದೊಂದು ತೋರಿಸಿರ್ತೀನಿ. ಮತ್ತು ಅವ್ರಿ ಹಾಕಿ, ಅವ್ರಿಕಾಯಿ ಬೇಯಿಸಿ ಹಾಕಿ ಅಕ್ಕಿ ರೊಟ್ಟಿನೂ ಮಾಡ್ತಾರೆ, ಅದನ್ನೂ ಒಂದು ದಿವ್ಸ ತೋರಿಸ್ತೀನಿ ರೀ. ಅದು ಕೂಡ ಭಾಳ ಟೇಸ್ಟ್ ಆಗ್ತದೆ. ಅದಕ್ಕೆ ಆ ಕಡೆ ಸೈಡೆಲ್ಲ ಅಕ್ಕಿ ರೊಟ್ಟಿ ಕಾಯಿ ಚಟ್ನಿನೇ ಇದ್ರ ಕಾಂಬಿನೇಷನ್ ಭಾಳ ಸೂಪರ್ ಕಾಂಬಿನೇಷನ್ ಅದು.
ಚಲೋ ಬರ್ಲತ್ತಾವಲ್ಲಮ್ಮ.
ನಾನು ಭಾಳ ಮಾಡಿಲ್ರಿ, ಯಾಕಂದ್ರೆ ಈಗ ಸಾಯಂಕಾಲ ಮತ್ತೆ ಬೇರೆ ಏನಾರ ಮಾಡ್ತೀನಿ ರೀ. ಹಿಂಗಾಗಿ ಮುಂಜಾನೆ ಎಷ್ಟು ಬೇಕೋ ಅಷ್ಟೇ ರೊಟ್ಟಿ ಮಾಡಿಬಿಟ್ಟಿರ್ತೀನಿ. ಅಂದ್ರೆ ಒಬ್ಬೊಬ್ಬರಿಗೆ ಎರಡೆರಡು ಅಷ್ಟೇ ಲೆಕ್ಕ. ಮತ್ತು ಮಧ್ಯಾಹ್ನ ಮತ್ತೆ ಏನಾದರೂ ಮಾಡ್ಕೊಂಡಿರ್ತೀವಿ. ಹೆಚ್ಚಾಗಿ ಈಗ ಬ್ಯಾಸ್ಗೆ ಇರೋದ್ರಿಂದ ಮಧ್ಯಾಹ್ನ ನನ್ನ ಮಗಳು ಕಾಲೇಜ್ದಿಂದ ಬಂದಿರ್ತಾಳ್ರಿ, ನಾನು ಕೂಡ ಬರ್ತೀನಿ ಸ್ಕೂಲಿಂದ. ಬಂದ ತಕ್ಷಣ ಇವು ಇದ್ದು ರೊಟ್ಟಿ ಅಂತಂದ್ರೆ ಇವನ್ನ ಇಲ್ಲ ಡಬ್ಬಿಗೆ ಹಾಕ್ಕೊಂಡು ಹೋದ್ರೆ ಅದು ಇವತ್ತು ನಾನು ಮಾಡ ಇವನ್ನ ತಿಂದೇ ವಿಡಿಯೋ ಅಪ್ಲೋಡ್ ಮಾಡ್ಲಿಕತ್ತೀನಿ. ಮತ್ತು ನನ್ನ ಮಕ್ಕಳು ಬೆಳಗ್ಗೆ ಟಿಫನ್ ಇದನ್ನು ಮಾಡಿ ಹೋಗಿದ್ರು ಅಂತಂದ್ರೆ ಅವ್ರಿಗೇನದ ರಾಗಿ ಮುದ್ದೆ ಮಾಡಿಕೊಟ್ಟಿರ್ತೀನಿ ರೀ. ಅದನ್ನು ಕೂಡ ಒಂದು ದಿವಸ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ನೋಡ್ರಿ. ಇವನು ಮಸ್ತ್ ಉಬ್ಬುತ್ತಾವ್ರಿ, ಸೇಮ್ ಜೋಳದ ರೊಟ್ಟಿ ಥರಾನೇ ಆಗ್ತವ. ಆದರೆ ಏನು ಅದರಷ್ಟು ಅದ್ರದ್ದು ಟೇಸ್ಟ ಬೇರೆ, ಇದ್ರದ್ದು ಟೇಸ್ಟ ಬೇರೆ ರೀ. ನಮ್ಮ ಕಡೆ ಎಲ್ಲ ಜೋಳದ ರೊಟ್ಟಿಗೆ ಭಾಳ, ಆದ್ರೆ ಇದು ಕೂಡ ಟೇಸ್ಟ್ ಮಸ್ತ್ ಆಗ್ತದೆ ಮತ್ತು ಸ್ಮೂತ್ ಆಗ್ತವ. ಇವು ಹಾರ್ಡ್ ಆಗಂಗಿಲ್ಲ, ಅಕ್ಕಿ ರೊಟ್ಟಿ ಭಾಳ ಸ್ಮೂತ್ ನೋಡ್ರಿ. ಇವತ್ತು ಅಕ್ಕಿ ರೊಟ್ಟಿ ಟೇಸ್ಟ್ ನೋಡೇ ಬಿಡಾಕೆಂತ್ರಿ. ನೀವು ಕೂಡ ಬಟಾಟೆ ಹಾಕಿ ಪಾಲಕ್ ಮಾಡಿ ನೋಡ್ರಿ, ಸೇಮ್ ಪಾಲಕ್ ಪನ್ನೀರ್ ತಿಂದಂಗೆ ಅನಿಸ್ತದ ನೋಡ್ರಿ. ಎಷ್ಟು ಸ್ಮೂತಾಗ್ಯಾವ ರೊಟ್ಟಿನೂ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಮತ್ತು ಹಂಗೆ ಕೋಸಂಬರಿನೂ ನಾಳೆ ಹನುಮಂತ ದೇವರಿಗೆ ಕೋಸಂಬರಿ ಯಾವುದು ಮಾಡ್ಬೋದು. ಹೆಸರುಬೇಳೆ ಕೋಸಂಬರಿ ಮಾಡಿರಿ, ಕಡ್ಲಿಬೇಳೆ ಕೋಸಂಬರಿ ಮಾಡಿರಿ, ಇಲ್ಲ ಪುಟಾಣಿ ಕೋಸಂಬರಿ ಮಾಡ್ಲಿಕ್ಕೆ ಬರ್ತದೆ. ನನಗೆ ಇವತ್ತು ಸಾಯಂಕಾಲದವರೆಗೂ ಸಾಧ್ಯವಾದ್ರೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ, ಇಲ್ಲ ಅಂದ್ರೆ ನಾಳೆನೇ ಬರ್ತದ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.